ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದಿವ್ಯ ಪರಂಪರಾ ಚಾನಲ್ಗೆ ಸ್ವಾಗತ. ನಾವು ಇವಾಗ ಹೋಗ್ತಾ ಇರುವಂತಹ ದೇವಸ್ಥಾನ ತಂಜಾವೂರು. ನಾವು ಇವಾಗ ಹೋಗ್ತಾ ಇರುವಂತಹ ದೇವಸ್ಥಾನ ಬೃಹದೇಶ್ವರ ಟೆಂಪಲ್. ಅಂದರೆ ತಮಿಳಿನಲ್ಲಿ ಪೆರುವುದೈವಲ್ ಕೋವಿಲ್ ಅಂತ, ಮತ್ತು ಇದನ್ನು ರಾಜರಾಜೇಶ್ವರಂ ಅಂತಲೂ ಕರೀತಾರೆ ಈ ದೇವಸ್ಥಾನನ. ಈ ದೇವಸ್ಥಾನ ಎಷ್ಟು ಅದ್ಭುತವಾಗಿ ಗೋಪುರ ಕಾಣಿಸ್ತಾ ಇದೆ ನೋಡಿ. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ, ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಪಾರ್ಕಿಂಗ್ ಜಾಗಕ್ಕೆ ಬಂದ್ವಿ. ಅಂದರೆ ದೇವಸ್ಥಾನದ ಆಪೋಸಿಟೇ ಪಾರ್ಕಿಂಗ್ ಇದೆ. ಇಲ್ಲಿ ಗಾಡಿಗಳನ್ನು ನಿಲ್ಲಿಸಿ ಇಲ್ಲಿಂದ ನಾವು ಮೇನ್ ರೋಡ್ ಇದೆ, ಮೇನ್ ರೋಡ್ ದಾಟದೇಟ್ಗೆ ಅಲ್ಲಿ ದೇವಸ್ಥಾನ ನಮಗೆ ಕಾಣಿಸುತ್ತೆ ನೋಡಿ. ಈಗ ಅಲ್ಲಿ ಹೋಗ್ತಾ ಇದ್ದೀವಿ. ಈ ಮೇನ್ ರೋಡ್ ದಾಟಿದ ತಕ್ಷಣವೇ ಅಲ್ಲಿ ದೇವಸ್ಥಾನ ನಮಗೆ ಕಾಣಿಸುತ್ತೆ. ಈ ದೇವಸ್ಥಾನದ ಓಪನಿಂಗ್ ಬೆಳಗ್ಗೆ 6 ಗಂಟೆಯಿಂದ 12:30 ತನಕ, ಮತ್ತು 4 ಗಂಟೆಯಿಂದ 8:30 ತನಕ ಇರುತ್ತೆ. ಮಧ್ಯ ಕ್ಲೋಸ್ ಆಗಿರುತ್ತೆ. ನಾವು ಹೋದಾಗ ಮಧ್ಯಾಹ್ನ 3 ಗಂಟೆ ಆಗಿರೋದ್ರಿಂದ ಅಲ್ಲಿ ನಮಗೆ ಇನ್ನೂ 1 ಅವರ್ ಕಾಯಬೇಕಾಗಿತ್ತು ದೇವಸ್ಥಾನ ಓಪನಿಂಗಿಗೆ. ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಮೊದಲು ನಮಗೆ ಕಾಣಿಸುವಂತಹ ವಿಗ್ರಹಗಳು ಗಣೇಶ ಮತ್ತು ಸುಬ್ರಹ್ಮಣ್ಯ. ಈ ದೇವಸ್ಥಾನದ ಒಳಗೆ ಎಂಟ್ರಿ ತಗೋತಾ ಇರಬೇಕಾದ್ರೆ ಕಾಣಿಸುವಂತಹ ಮೊದಲನೆಯ ದೇವರು ಅಂದರೆ ಗಣೇಶ ಸುಬ್ರಹ್ಮಣ್ಯ. ನೋಡಿ, ಈಗ ಗಣೇಶ ದೇವ್ರನ್ನ ನೋಡಿದ್ವಿ. ಮತ್ತು ಈ ಕಡೆ ಸುಬ್ರಹ್ಮಣ್ಯೇಶ್ವರ ನೋಡಿಕೊಂಡು ಈಗ ಒಳಗಡೆ ಇದು ಮೊದಲನೇ ಗೋಪುರ. ಈ ಗೋಪುರದಿಂದ ಒಳಗಡೆ ಹೋದರೆ ಇನ್ನೊಂದು ಗೋಪುರ ಇದೆ. ಒಟ್ಟು 3 ಗೋಪುರಗಳ ನಂತರ ನಮಗೆ ಬೃಹದೇಶ್ವರ ದೇವಸ್ಥಾನಕ್ಕೆ ಎಂಟ್ರಿ ಸಿಗತ್ತೆ. ಈಗ ನೋಡಿ, ಇದು ಒಳಗಡೆ ಹೋಗ್ತಾ ಇದೀವಿ ಆರ್ಚಿಂದ ಮುಂದೆ. ಈಗ ಎರಡನೇ ಗೋಪುರದ ಹತ್ರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅಲ್ಲಿಂದ ಮುಂದೆ ನೋಡ್ತಾ ಇದ್ದರೆ ನಾವು ಆ ದೇವಸ್ಥಾನದ ಹಿಸ್ಟ್ರಿ ಮತ್ತು ಒಂದೊಂದು ಗೋಪುರಗಳ ಹಿಸ್ಟ್ರಿಗಳನ್ನು ಇಲ್ಲಿ ನಾವು ನೋಡಬಹುದು. ಅಲ್ಲೇ ಅದರ ಬಗ್ಗೆ ಡೀಟೇಲಾಗಿ ಕೊಟ್ಟಿರ್ತಾರೆ, ತಮಿಳು ಮತ್ತು ಇಂಗ್ಲೀಷು ಮತ್ತು ಹಿಂದಿಲಿ ನೀವು ಓದ್ಕೊಬಹುದು. ಅಲ್ಲಿಂದ ಮುಂದೆ ದೇವಸ್ಥಾನದ ಮ್ಯಾಪ್, ಈ ನಂತರ ಆ ಗೋಪುರದ ಹಿಸ್ಟ್ರಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಆ ದೇವಸ್ಥಾನದ ಗೋಪುರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿಂದ ಒಳಗಡೆ ಎಂಟ್ರಿ ಆದೇಟ್ಗೆ ನಮಗೆ ಕಾಣಿಸೋದು ಮತ್ತೊಂದು ಗೋಪುರ. ಈ ದೇವಸ್ಥಾನಗಳಲ್ಲಿ ಹೋದ ಹಾಗೆ ಗೋಪುರದಲ್ಲಿ ಗೋಪುರ, ಗೋಪುರದಿಂದ ಗೋಪುರ ನೋಡಲು ಅದ್ಭುತವಾಗಿ ಕಾಣಿಸ್. ಈ ದೇವಸ್ಥಾನಕ್ಕೆ ಒಳಗಡೆ ಎಂಟ್ರಿ ಹೋಗ್ತಾ ಇದ್ದಂಗೆ ಇಲ್ಲಿ ಮುಂದೆ ಕಾಣುವಂಥದ್ದು ಮತ್ತೊಂದು ಗೋಪುರ. ಇಲ್ಲಿಯ ವಿಶೇಷತೆಗಳೇ ಹಾಗೆ. ತಮಿಳುನಾಡಿನಲ್ಲಿ ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋದರೆ ಅಲ್ಲಿನ ಗೋಪುರವೇ ಅತ್ಯಂತ ಪ್ರಮುಖವಾದ ಆಕರ್ಷಣೆಯಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಈಗ ಅಲ್ಲಿ ಟೈಮಿಂಗ್ಸು 4 ಗಂಟೆಗೆ ಅಂತ ಹೇಳಿದರೆ ನಮ್ಮ ಲಗೇಜ್ ಕೌಂಟರ್ ನಮ್ಮ ಬಲಭಾಗಕ್ಕಿದೆ. ಈಗ ಹೋಗ್ತಾ ಇದೀವಲ್ಲ, ಅಲ್ಲಿ ಲಗೇಜ್ ಕೌಂಟರ್ ಮತ್ತು ಸ್ಲಿಪ್ಪರ್ ಸ್ಟ್ಯಾಂಡು ಮತ್ತು ಮಕ್ಕಳ ಆಟಿಕೆಗಳು ಮತ್ತು ಇದೆಲ್ಲ ಅಲ್ಲೇ ಇರೋದ್ರಿಂದ ಈಗ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಹೀಗೆ ಇಲ್ಲಿ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ನೋಡಿ ಮಕ್ಕಳ ಆಟಿಕೆಗಳಾಗಿರಬಹುದು. ಇಲ್ಲಿಂದ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಇಲ್ಲೇ ಲಗೇಜ್ ಕೌಂಟರ್ ಮತ್ತು ಸ್ಲಿಪ್ಪರ್ಸ್ ಮತ್ತು ಬಿಟ್ಟು ಅಲ್ಲಿ ಮಕ್ಕಳಿಗೆ ಆಟಿಕೆಗಳಾಗಿರಬಹುದು, ಏನಾದರೂ ಒಂದು ನೋಡಿಕೊಂಡು ಎಲ್ಲ ಅಲ್ಲೇ ಅಂಗಡಿಗಳೆಲ್ಲ ಇದೆ. ಮತ್ತು ನಾವು ಈಗ ಹೋಗ್ತಾ ಇದ್ದೀವಂತಹ ಗೋಪುರ ಅಷ್ಟಭುಜಾಕೃತಿಯನ್ನು ಹೊಂದಿದೆ. ನೋಡಿ ಫ್ರೆಂಡ್ಸ್, ಇವಾಗ ನಾವು ನೋಡ್ತಾ ಇರೋಂತಹ ಎರಡನೇ ಗೋಪುರ. ನಾವೀಗ ಒಳಗಡೆ ಎಂಟ್ರಿ ಆದ್ವಲ್ಲ, ಆ ಗೋಪುರ ಎಷ್ಟು ವ್ಯೂ ಮಾತ್ರ ಎಷ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಈಗ ನಾವು ಕಾಣಿಸ್ತಾ ಇರೋಂತಹ ಮೂರನೇ ಗೋಪುರದ ಹತ್ರ ಹೋಗ್ತಾ ಇದ್ದೀವಿ ಒಳಗಡೆ ಎಂಟ್ರಿಗೆ. ನೋಡಿ, ಈಗ ಸುತ್ತ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಈಗ ನೋಡಿ, ಇಲ್ಲಿ ಒಳಗಡೆಗೆ ಎಂಟ್ರಿ ಹೋಗ್ತಾ ಇದ್ದೀವಿ. ಈ ಗೋಪುರನ ಅಷ್ಟಕೋನದಲ್ಲಿ ಕೆತ್ತನೆಯಾಗಿದೆ ಅಂತ ಹೇಳ್ತಾರೆ. ನೋಡಿ, ಇದರಲ್ಲೂ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಒಂದೊಂದು ಗೋಪುರಕ್ಕೂ ಅದರದೇ ಆದಂತಹ ಮಹತ್ವ ಇದೆ ಅಂತ ಹೇಳಿದ ಹಾಗೆ ನೋಡಿ, ಈಗ ಒಳಗಡೆ ಎಂಟ್ರಿ ಆದ್ವಿ. ಒಂದು ಸಣ್ಣ ಚೆಕ್ಕಿಂಗ್ ಇರುತ್ತೆ. ಈ ಗೋಪುರನ ಅಷ್ಟಕೋನಾಕೃತಿಯಲ್ಲಿ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಇದು 81.21 ಟನ್ನಷ್ಟಿದೆ ಅಂತ ಹೇಳ್ತಾರೆ. ಇದನ್ನ ಒಂದೇ ಕಲ್ಲಿನಲ್ಲಿ ಕೆತ್ತನೆಯಾಗಿರುವಂತಹ ಗೋಪುರ ಅಂತೆ ಈ ಗೋಪುರ. ನೋಡಿ, ಇವಾಗ ನೋಡ್ತಾ ಇರುವಂತಹ ದೇವಸ್ಥಾನನೇ ಬೃಹದೇಶ್ವರ ದೇವಸ್ಥಾನ. ನಾವೀಗ ಒಳಗಡೆ ನೋಡ್ತಾ ಇರುವಂತಹ ದೇವಸ್ಥಾನಗಳು ನೋಡಿ, ಈ ಕಡೆ ಕಾಣಿಸ್ತಾ ಇರುವಂತಹ ಪಾರ್ವತಿ ಅಮ್ಮನವರ ದೇವಸ್ಥಾನ. ಮತ್ತು ಇದು ಶಿವನ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಪಾರ್ವತಿ ದೇವಿ ಇದ್ದೇ ಇರ್ಬೇಕು ತಾನೆ. ಇಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿಗೆ ಕಾಣಿಸುವಂತಹ ದಿವ್ಯವಾಗಿ ಅತ್ಯಂತ ಅದ್ಭುತವಾಗಿ ಕಾಣಿಸುವಂತಹ ದೇವಸ್ಥಾನನೇ ಬೃಹದೀಶ್ವರ ದೇವಸ್ಥಾನ ಅಂತ ಹೇಳಬಹುದು. ನೋಡಿ ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಈ ದೇವಸ್ಥಾನನ ವಿಶ್ವದಲ್ಲೇ ಸಂಪೂರ್ಣವಾಗಿ ಬೆಣಚು ಶಿಲೆ ಅಥವಾ ಗ್ರಾನೈಟಿಂದ ನಿರ್ಮಾಣವಾಗಿರುವಂತಹ ಏಕೈಕ ದೇವಾಲಯ ಅಂತ ಹೇಳ್ತಾರೆ. ಇದನ್ನು ಆಗಿನ ಕಾಲದ ಚೋಳರ ಅರಸರ ಕಾಲದ ಆಳ್ವಿಕೆಯ ಸಮಯದಲ್ಲಿ ವಿಶ್ವಕರ್ಮರಿಂದ ನಿರ್ಮಿತವಾದ ದೇವಸ್ಥಾನ ಇದು. ಈ ದೇವಸ್ಥಾನದ ರಾಜ ಕಟ್ಟಿಸೋದಕ್ಕೆ ಏನು ಕಾರಣ ಮತ್ತು ಇದರ ಇತಿಹಾಸನ ಸ್ವಲ್ಪ ತಿಳಿಯೋಣ ಬನ್ನಿ. ಈ ದೇವಸ್ಥಾನವು ವಿಶ್ವದಲ್ಲಿಯೇ ತನ್ನದೇ ಆದಂತಹ ಶಿಲ್ಪಕಲೆಗೆ ಹೆಸರಾಗಿದೆ ಅಂತಲೇ ಹೇಳ್ಬೋದು. ಇದರ ನಿರ್ಮಾಣವು ಸುಮಾರು ಅದರ ಪೋಷಕ ಅರಸರಾದ ರಾಜರಾಜ ಚೋಳ ಈತನ ಸ್ಮರಣಾರ್ಥವಾಗಿ ಕಟ್ಟಿದ ಒಂದು ಪ್ರತಿಬಿಂಬವಾಗಿದೆ ಅಂತಲೇ ಹೇಳ್ಬೋದು. ಭಾರತದ ಹಲವಾರು ವಾಸ್ತುಶಿಲ್ಪ ಕಲೆಯಲ್ಲಿ ಅತ್ಯಂತ ವೈಭವಯುತವಾದ ಕಟ್ಟಡವಾಗಿದೆ.
ಈ ದೇವಸ್ಥಾನವು ಯುನೆಸ್ಕೋದ ವಿಶ್ವ ಪರಂಪರೆಯ ಸ್ಥಾನಗಳಲ್ಲಿ ಒಂದಾಗಿದೆ ಅಂತ ಇದು ಸೇರಿಕೊಂಡಿದೆ ಫ್ರೆಂಡ್ಸ್. ಇದನ್ನು ಗ್ರೇಟ್ ಲಿವಿಂಗ್ ಚೋಳ ಟೆಂಪಲ್ಸ್ ಅಂತಲೂ ಕರೀತಾರೆ. ಈ ದೇವಸ್ಥಾನವು ಭಾರತ ದೇಶದಲ್ಲಿ ಅತ್ಯಮೂಲ್ಯವಾದಂತಹ ವಾಸ್ತುಶಿಲ್ಪ ಕಲೆ ತಾಣವಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಅತ್ಯಂತ ಬಲಯುತವಾದ ಗೋಡೆಗಳ ಮಧ್ಯದಲ್ಲಿ ಇದನ್ನು ನಿರ್ಮಿತವಾಗಿದೆ. ಬಹುಶಃ ಇದನ್ನು 16ನೇ ಶತಮಾನದಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಈ ದೇವಸ್ಥಾನದ ವಿಮಾನ ಗೋಪುರ ಸುಮಾರು ವಿಶ್ವದಲ್ಲೇ 216 ಫೀಟ್ ಅಂದರೆ 66 ಮೀಟರ್ ಎತ್ತರದ ಕಳಶಪ್ರಾಯವಾಗಿದೆ. ಇಲ್ಲಿರುವ ಕಳಶ ಅಥವಾ ಚಿಖಾರಾಮ್ ಅಗ್ರಸ್ಥಾನದ ಮೇಲ್ತುದಿಯಾಗಿದೆ. ಇದನ್ನು ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತಲಾಗಿದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಎಲ್ಲದರಲ್ಲೂ ತಮಿಳು ಮತ್ತು ಸಂಸ್ಕೃತದಲ್ಲಿ ಇಲ್ಲಿನ ಕೆತ್ತನೆಗಳನ್ನ ಅದರಲ್ಲಿ ಬರೆದಿದ್ದಾರೆ. ಈ ಕಲ್ಲಿನಲ್ಲಿ ಪ್ರತಿಯೊಂದು ಕಲ್ಲಿನಲ್ಲೂ ಅದರಲ್ಲಿ ಈ ವಾಸ್ತುಶಿಲ್ಪ ಕಲೆಗಳನ್ನ ಅನಾವರಣ ಮಾಡಿರೋದು ಹೇಗೆ ಅಂತ ಇಲ್ಲಿನ ಹಿಸ್ಟ್ರಿನ ಪ್ರತಿಯೊಂದು ಕಲ್ಲಿನಲ್ಲೂ, ಅಂದರೆ ಈಗ ಕೆಳಗಡೆ ನೋಡಿದ್ರಲ್ಲ, ಅದರಲ್ಲಿ ಬರೆದಿದ್ದಾರೆ. ಮತ್ತು ಈ ದೇವಸ್ಥಾನವನ್ನು ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತಲಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಈ ದೇವಸ್ಥಾನದ ಪ್ರವೇಶದಲ್ಲಿರುವಂತಹ ಪ್ರತಿಯೊಂದು ಅಂದರೆ ಇರ್ಬೋದು, ಎಲ್ಲನೂ ಗ್ರಾನೈಟ್ ಕಲ್ಲನ್ನೇ ಬಳಸಿ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಇದು ವಿಮಾನ ಗೋಪುರ ಮೇಲಿಂದ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಅದ್ಭುತವಾಗಿ ಕಾಣಿಸುವಂಥ ಈ ವಿಮಾನ ಗೋಪುರ. ಸುತ್ತಲೂ ಇರುವಂತಹ ಪ್ರತಿಯೊಂದು, ಈಗ ನೋಡ್ತಿರುವಂಥ ಈ ಸಿಂಹದಲ್ಲಿ ಕೆಳಗಡೆ ಬರೆದಿರುವಂತಹದ್ದೇ ಇಲ್ಲಿನ ಪ್ರತಿಯೊಂದು ವಾಸ್ತುಶಿಲ್ಪನ ಇದರಲ್ಲಿ ಕೆತ್ತನೆ ಹೇಗೆ ಮಾಡಿದ್ವಿ, ಅದರದ್ದು ಹಿಸ್ಟ್ರಿ ಏನು ಅಂತ ಪ್ರತಿಯೊಂದನ್ನು ಅದರಲ್ಲಿ ನೋಡ್ಬೋದು. ನೋಡಿ, ಇದರ ವಿಮಾನ ಗೋಪುರ ಹೇಗೆ ಕಾಣಿಸ್ತಾ ಇದೆ ಅಂತ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ. ಈ ದೇವಸ್ಥಾನವು ಸುಮಾರು 1000 ವರ್ಷವನ್ನು ಪೂರೈಸಿದೆಯಂತೆ. ಅಂದರೆ 2010ಕ್ಕೆ ಈ ದೇವಸ್ಥಾನ 1000 ವರ್ಷವನ್ನು ಪೂರೈಸಿದೆ. ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಮತ್ತು ಇದನ್ನು ಅತ್ಯಂತ ಗಡುಸಾದಂತಹ ಅಪರೂಪವೆನ್ನಲಾದಂತಹ ಗ್ರಾನೈಟ್ ಕಲ್ಲನ್ನ ಬಳಸಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಈ ದೇವಾಲಯದ ಶಂಕುಸ್ಥಾಪನೆ ತಮಿಳಿನ ಚಕ್ರವರ್ತಿಯಾದ ಅರುಳಮೊಳಿಯವರ್ಮನ್ ಮಾಡಿದ್ದಾನೆ. ಈತನನ್ನು ರಾಜರಾಜ ಚೋಳ ಅಂತ ಕರೆಯಲಾಗುತ್ತಿತ್ತು. ಆಗ 2002ರಲ್ಲಿ ಈ ದೇವಸ್ಥಾನವು ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ಮೊದಲ ಬಾರಿಗೆ ತಮಿಳುನಾಡಿನ ಚೋಳರ ಕಾಲದ ಅತಿ ದೊಡ್ಡ ದೇವಾಲಯ ಅಂತಲೇ ಹೇಳ್ಬೋದು. ಈ ದೇವಾಲಯವನ್ನು ರಾಜರಾಜ ಚೋಳನು, ಈತನ ತಮಿಳುನಾಡಿನ ದೊಡ್ಡ ಚೋಳ ಅರಸರಲ್ಲೊಬ್ಬನಾಗಿದ್ದ ಅಂತ ಹೇಳ್ತಾರೆ. ಈ ರಾಜನ ಕನಸಿನಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸುವಂತೆ ಆದೇಶ ದೊರೆಯಿತಂತೆ. ಇದರ ವೈಭವ ಮತ್ತು ಅತ್ಯದ್ಭುತವಾದಂತಹ ಶೈಲಿಯು ಚೋಳರ ಸಂಪ್ರದಾಯವನ್ನು ಪ್ರತಿಬಿಂಬಿಸುತ್ತೆ. ಇದರ ಶೈಲಿ ಮತ್ತು ನವೀನತೆ ಚೋಳ ಅರಸರ ಆಳ್ವಿಕೆಗೆ ಒಂದು ಕನ್ನಡಿ ಹಿಡಿದಂತಹ ಅಂತೆ ಆಗಿದೆ. ಈ ದೇವಸ್ಥಾನ ಸುತ್ತಲೂ ಒಂದು ಪ್ರದಕ್ಷಿಣೆ ಆಗ್ತಾ ಇರ್ಬೇಕಾದ್ರೆ ಮತ್ತೆ ಇಲ್ಲಿ ಕಾಣಿಸುವಂತಹ ದೇವಸ್ಥಾನನೇ ಶಿವನ ದೇವಾಲಯದ ನಂತರ ಕಾಣಿಸೋದು ಇದು ಸುಬ್ರಹ್ಮಣ್ಯ ದೇವಾಲಯ. ಈ ದೇವಸ್ಥಾನದ ಒಳಗೆ ಗಣೇಶ ದೇವಸ್ಥಾನ, ಸುಬ್ರಹ್ಮಣ್ಯ, ಪಾರ್ವತಿ ದೇವಿ ಮತ್ತು ಹಲವು ದೇವಸ್ಥಾನಗಳು ಕಾಣಿಸುತ್ತೆ. ಮತ್ತು ಈ ದೇವಸ್ಥಾನಗಳಲ್ಲಿ 1,30,000 ಟನ್ಗಳಷ್ಟು ಗ್ರಾನೈಟ್ಗಳನ್ನ ಬಳಸಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆಯಂತೆ. ಮತ್ತು ಈ ದೇವಸ್ಥಾನದಿಂದ ಸುಮಾರು 100 ಮೈಲಿಗಳವರೆಗೂ ಯಾವುದೇ ಆದಂತಹ ಗ್ರಾನೈಟ್ ಜಾಗಗಳಿಲ್ವಂತೆ. ನೋಡಿ, ಇಲ್ಲಿ ಸುತ್ತ ಕಾಣಿಸ್ತಿರುವಂತಹದ್ದು ನಮಗೆ ಅಲ್ಲಿ ಪ್ರತಿಯೊಂದು ಒಂದು 250, 260 ಶಿವಲಿಂಗಗಳಿರುವಂತಹ ಜಾಗ ಇಲ್ಲಿ ಕಾಣಿಸ್ತಾ ಇರೋದು. ಇಲ್ಲಿ ಪ್ರತಿದಿನ ನೀರಿನಿಂದ ಅಭಿಷೇಕ ಮಾಡ್ತಾರಂತೆ. ಇಲ್ಲಿ ಸುತ್ತ ಬರೀ ಆ ದೇವಸ್ಥಾನದ ಸುತ್ತ ಪ್ರತಿಯೊಂದು ಲಿಂಗಗಳು ಒಂದೇ ಸಮನಾಗಿ ಕಾಣಿಸುತ್ತೆ ಈ ದೇವಸ್ಥಾನದಲ್ಲಿ. ನೋಡಿ, ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಕಾಣಿಸುತ್ತೆ ನಮಗೆ. ನೋಡಿ, ಒಂದೊಂದು ಕಲ್ಲಂತೂ ಅದ್ಭುತವಾಗಿ ಕಾಣಿಸುತ್ತೆ ಅಂತಲೇ ಹೇಳಬಹುದು. ಈ ದೇವಸ್ಥಾನದ ಗ್ರಂಥಗಳಲ್ಲಿ ಈ ದೇವಸ್ಥಾನಕ್ಕೆ ಬಳಸಿದಂತಹ ಅತ್ಯಂತ ಅಮೂಲ್ಯವಾದಂತಹ ಚಿನ್ನ, ಬೆಳ್ಳಿ, ವಜ್ರ ಮತ್ತು ಈ ದೇವಸ್ಥಾನಕ್ಕೆ ಕೊಟ್ಟಂತಹ ಕಾಣಿಕೆಗಳು ಮತ್ತು ಇಲ್ಲಿ ನಡೆದಂತಹ ಪ್ರತಿಯೊಂದು ವಿಶೇಷತೆಗಳನ್ನು ಈ ಕಲ್ಲಿನಲ್ಲಿ ಲಿಪಿಗಳ ಮೂಲಕ ಕೆತ್ತಲಾಗಿದೆಯಂತೆ. ಸಾಹಿತ್ಯ, ರಾಜನ ಕುರಿತು ಮಾಹಿತಿ ಮತ್ತು ಇದರ ದೇವಾಲಯಕ್ಕೆ ನೀಡಿದ ಕೊಡುಗೆಗಳ ಕುರಿತು ಉಲ್ಲೇಖ ಇದೆಯಂತೆ. ಮತ್ತು ಇವರು ಬಳಸುತ್ತಿದ್ದ ವಿವಿಧ ರೀತಿಯ ಆಭರಣಗಳು ಮತ್ತು ಅದರಲ್ಲಿ ಬಳಸುತ್ತಿದ್ದ 11 ಬಗೆಯ ವಜ್ರಗಳು ಮತ್ತು 23 ಬಗೆಯ ಮುತ್ತು ಆಭರಣಗಳನ್ನು ಬಳಸುತ್ತಿದ್ದಾರೆಂಬ ಉಲ್ಲೇಖಗಳು ಈ ಗೋಡೆ ಮೇಲೆ ಸಿಕ್ಕಿದೆಯಂತೆ. ಈ ದೇವಸ್ಥಾನವು ಶಿವನಿಗೆ ಅರ್ಪಿತವಾದ ದೇವಸ್ಥಾನವೇ ಆಗಿದ್ದರೂ ಇಲ್ಲಿ ವಿಷ್ಣು ಮತ್ತು ಇನ್ನಿತರ ವೈಷ್ಣವ ಧರ್ಮದ ದೇವರುಗಳ ದೇವಾಲಯಗಳಿವೆ. ಶೈವ ಮತ್ತು ವೈಷ್ಣವ ಧರ್ಮದ ದೇವರುಗಳ ಜೊತೆಯಾಗಿರುವ ದೇವಾಲಯವು ಈ ದೇವಾಲಯವಾಗಿದೆ ಎಂದು ಕೂಡ ಹೇಳಲಾಗಿದೆ. ನೋಡಿ, ಇಲ್ಲಿಂದ ವ್ಯೂ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ನೋಡಿ, ಸುತ್ತನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಸುತ್ತ ಗೋಡೆಗಳು, ಕೋಟೆಗಳ ಮಧ್ಯೆ ಈ ಗೋಪುರ ಇದೆ ಅನ್ನೋ ಥರ ಕಾಣಿಸುತ್ತೆ. ಈ ದೇವಸ್ಥಾನವನ್ನು ಕಟ್ಟಿರೋ ರೀತಿಯೇ ಹಾಗೆ. ಈ ದೇವಸ್ಥಾನದ ಪ್ರಮುಖ ಅಂಶ ಅಂದರೆ ಇದರ ಗೋಪುರ 14 ಅಂತಸ್ತಿನ ಗೋಪುರ ಆಗಿದೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸುತ್ತ ಒಂದು ಸುಂದರವಾದಂತಹ ವ್ಯೂ ಇದು. ಮತ್ತು 88 ಟನ್ಗಳಷ್ಟಿರುವಂತಹ ಗುಮ್ಮಟ ಇದು. 2004ರಲ್ಲಿ ಸುನಾಮಿ ಅಪ್ಪಳಿಸಿದ್ರು ಅಂದರೆ ಈ ದೇವಸ್ಥಾನಕ್ಕೆ ಯಾವುದೇ ರೀತಿಯಾದಂತಹ ಕಿಂಚಿತ್ತೂ ಕೂಡ ಹಾನಿಗೊಳಗಾಗಿರಲಿಲ್ವಂತೆ ಈ ದೇವಸ್ಥಾನ.
ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಎಂದರೆ ಇಲ್ಲಿ ಎಷ್ಟೇ ಬಿಸಿಲು ಬಂದರೂ ಇದರ ನೆರಳು ಮಾತ್ರ ಒಂದು ಸ್ವಲ್ಪವೂ ಭೂಮಿಗೆ ಬೀಳೋದಿಲ್ವಂತೆ. ಇಲ್ಲಿಯ ವಿಶೇಷ ಇದು. ಬೃಹತ್ ಲಿಂಗ ಅದನ್ನ ಬುಲ್ ಟೆಂಪಲ್ ಅಂತಲೂ ಇದನ್ನ ಕರೀತಾರೆ ಈ ದೇವಸ್ಥಾನಕ್ಕೆ. ಇದು ಒಂದೇ ಒಂದು ಕಲ್ಲಿನಲ್ಲಿ ಈ ನಂದಿ ವಿಗ್ರಹವನ್ನು ಕೆತ್ತಿರೋದಂತೆ. ಇದು 16 ಅಡಿ ಉದ್ದ ಮತ್ತು 13 ಅಡಿ ಎತ್ತರವಾಗಿರುವಂತಹ ಏಕಶಿಲಾ ನಂದಿ ವಿಗ್ರಹ ಅಂತ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ತುಂಬ ಚೆನ್ನಾಗಿದೆ ಅಂತ ಅಂದರೆ ಇದಕ್ಕೆ ಒಂದು ದೊಡ್ಡ ಮಂಟಪ. ಆ ಮಂಟಪದ ಮುಂದೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಇದು ಭಾರತದ ಎರಡನೆಯ ಅತಿ ದೊಡ್ಡ ಏಕಶಿಲಾ ನಂದಿ ವಿಗ್ರಹ ಅಂತಲೇ ಹೇಳ್ತಾರಂತೆ ಇದನ್ನು. ನೋಡಿ, ಈಗ ಮುಂದೆ ಬಂದ್ವಿ. ನೋಡಿ, ಇದು ಪಾರ್ವತಿ ಅಮ್ಮನವರ ಟೆಂಪಲ್, ಆವಾಗಲೇ ತೋರಿಸ್ತಾ ಹಾಗೆ. ಮತ್ತು ಇದೇ ನೋಡಿ ಬೃಹದೀಶ್ವರ
ಸ್ವಾಮಿಯ ದರ್ಶನ. ಇದೇ ನೋಡಿ ಅತ್ಯಂತ ಎತ್ತರವಾದಂತಹ ಏಕಶಿಲಾ ವಿಗ್ರಹ ಅಂತಲೇ ಹೇಳಬಹುದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.